ಗರ್ಜನೆ. ಸರಸ್ವತಿಯ ತಂಬೂರಿ ಬಿರಿದು ಭೈರವ ಭೇರಿಯಾಗುವುದು ಕುಲಾಭಿಮಾನ. ಅತಿ ತೀವ್ರ ಜ್ವಾಲಾಕಾರಿಯಾಗಿರುವುದು ಜಾತಿ. ಮತ್ತೆ ಅಳಿಗಾಲವಿಲ್ಲ ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಹೂಡಿ ಹೊಡೆಯುವೆ ದುರ್ಯೋಧನನ ಎದೆಗೆ ಎರಡು ಬಾಣಗಳು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮ.
ನಗೆ ಮಾಮ, ಕುರು ಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾರ್ಯರು 10 ದಿನಗಳ ಕಾಲ ಹೊಡೆದಾಡಿ ಆ ಕೃಷ್ಣನ ಕೋಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣ ಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧನುರಾಚಾರ್ಯ ದ್ರೋಣಾರ್ಯರು ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲು ಕುರು ದೇವತೆಯು ಕುರುಡಾದ ಸಮಯದಲ್ಲಿ ನಗೆ ನಿಮಗೆ. ಮತ್ತೆ ನಗೆ, ಇದಾವ ನಗೆ.
ನನ್ನ ಹಂಚಿಕೆಗಳೆಲ್ಲ ಭಂಜಿಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನರನ ನಂಜು.
ಮಾಮ, ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಸೂಳೆಯ ಹೊಟ್ಟೆಯ ಕೊಂಡಿಗಳಿಗೆ. ಮಾಮ, ಆ ದ್ರೌಪದಿಯ ದಂಡೆಯ ದಾರ
ಅದೆಷ್ಟು ಗಟ್ಟಿಮುಟ್ಟಾಗಿದೆ.
ಆ ಪಾಂಡವರನ್ನು ಹಡಿದ ಕುಂತ ಮಾದ್ರಿಯರು ಅಧರ್ಮಿಣಿಯರು. ಅವರ ಪಟ್ಟದರಸಿಯಂತೆ ಆ ದ್ರೌಪದಿ ಅವಳಂತೂ ಪ್ರತಿ ಸೂಳೆ. ಇತ್ತ ನನ್ನ ಹೆತ್ತ ತಾಯಾದ ಗಾಂಧಾರಿ ಗರತಿರತುನ. ಅವರ ಪಾವಿತ್ರ್ಯದೊಡಲಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶ್ಯವಾದ ಭಾನುಮತಿಯ ಮುತ್ತೈದೆತನದ ಮೂಗುತಿಗೆ ಭಂಗ.
ಪುಣ್ಯದ ಬೆಳೆಸಿಗೆ ಬಹುಭಯ, ಪಾಪದ ವಿಷಮೆಯ ಬೆಳೆಸಿಗೆ ರೋಗ ಕೀಡೆಗಳೇ ಕಾಟ. ಅತ್ಯಂತ ಕೌರವರು ಪುಣ್ಯದ ಬೆಳೆಸಿ, ಪಾಂಡವರು ಪಾಪದ ಬೆಳೆಸಿ.
ಹಾಗಾದರೆ ಮಾಮ, ಅದಾವ ರೋಗ ಅಂಟಿಕೊಂಡಿದೆ ಪುಣ್ಯದ ಬೆಳಸಿಗೆ.
ಹೇಳಲಿ ದುರ್ಯೋಧನ, ನಾರಿಯ ಅಂತರಂಗ ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿ. ಅರಳಿದ ಹೂವಿನ ಹೊಟ್ಟೆಯಳು ಮೌನದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನ. ನಿನ್ನ ಭಾನುಮತಿಯ ಶೀಲದ ಹೊಟ್ಟೆಯಲ್ಲಿ
ಮಾಮ,
ಅಂದು ನಿನ್ನಂಬಿಗಿದಿದ್ದ ಗಂಧರ್ವನ ಕೋಡಗ ಕಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲ ನಿನ್ನ ಹೆಂಡತಿಯ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೊಯ್ದತನ ಸುಳಿಯುವುದು ಸುಳಿಯದಿರುವುದು ಅಲ್ಲಿ ದೊರಕದ ಮಗೆ ಜಯಸಿರಿಯ ದೊರೆತದ.
ಕೇದಿಗೆ ಹಡಿಯಲ್ಲಿ ಹುದುಗಿದೆಯೇ ಮಾಮ, ಮುಂದೇನು ಈ ನನ್ನ ಸಾಹಸಕ್ಕೆ ಕಣ್ಣಾವುದು?
ಕುರು ರಾಜ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ತಡಕು ಬಡಿದು ಕಸದ ಬಳ್ಳಿ ಕೊಚ್ಚಿ ಹೋಗದೆ ಛಲದಂಕ ಮಲ್ಲನ ಛಲದ ಸೆಳವಿನಲ್ಲಿ ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳಿದೆ ಈವರೆಗೆ ಕರುಳಿನಲ್ಲಿ ತುರುಕಿಕೊಂಡ ವಿಷಯವನ್ನೆಲ್ಲ. ಓ ಛಲದಂಕ ಮಲ್ಲ,
ನಿಮ್ಮ ಬಿಸಿ ಉಸಿರು ನಾಟಿ ತನ್ನೆದೆಯೋಳು ಬೆಂಕಿ ಬಳ್ಳಿಯಾಗಿ ನಿಲ್ಲುವುದು ನನ್ನ ನಾಲಿಗೆ ಮೇಲೆ. ಮಾಮ, ಕಾಣುತ್ತರಿ ಭಾನುಮತಿಯ ಶಬ್ದಗಳೆಂಬ ಬೆಂಗಿಡಿಗಳ ತೂರುವೆನು ಅವಳ ನಡು ನೆತ್ತಿಯ ಮೇಲೆ.
ಈಗ ಅವಳ ಆರಾಧ್ಯ ದೈವ ಅಶ್ವತ್ಥಾಮ.
ಏನು ಅಶ್ವತ್ಥಾಮ?
ನಡುರಾತ್ರಿಗೆ ಸರಿಯಾಗಿ ಭಾನುಮತಿಯ ಅಂತಃಪುರದಲ್ಲಿ ಕಾಲಿಟ್ಟರೆ ಕೌರವೇಶ, ನಿನಗಲ್ಲಿ ಹೊಳೆದು ಕಾಣುವುದು ಬೇರಿನ್ಯಾವ ಸಾಕ್ಷಿಯೂ ಬೇಡ.
ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ!
ಭಾ ಮದೌಸಿ, ಭಾ. ಬೆದರದಲ್ಲೇ ಬೆಚ್ಚದಲ್ಲೇ ವೀರನ ಬಳಿಗೆ ಏಕಾಂಗಿಯಾಗಿ ಐತರುವ ರಮಣಿಯೇ, ರಾಜಕಾರಣಕ್ಕೂ ಹರಳು ನೀನು ಮಾತಿನಲ್ಲಿ ಬಹು ಸರಸಿ. ಆದ್ದರಿಂದ ಈಗ ನನ್ನ ಕಾರ್ಯಕ್ಕೆ ನಿನ್ನನ್ನೇ ಕರೆ ಕಳಿಸಿದೆ.
ಹೇಳಿ, ಅದಾವ ಕಾರ್ಯ?
ಬೇಕು, ಬೇಕು. ಈ ಒನಪು ವೈಯಾರ ಮತ್ತೆ ಶೃಂಗಾರ. ಮದೌಸಿ, ಕಿವಿ ಮುಂದೆ. ಈ ಕಾರ್ಯವನ್ನು ಕುಶಲತೆಯಿಂದ ಕೊನೆಗಾಣಿಸಲೇಬೇಕು.
ಮಾವನವರೇ, ನಾನೆಂಥ ಚತುರೇ ಎಂದು ತಿಳಿದುಕೊಳ್ಳಲು ಸ್ವಲ್ಪ ಸಮಯ ಬೇಕು.
ಈ ಶಕುನಿ ಹೊತ್ತಿಸಿರುವ ಸೇಡಿನ ಉರಿ ಗಾಳಿಯಲ್ಲಿ ತೂಗಲಿರುವುದು ಜಗದ ಜೋ.
ಮಗವು ನೀನು. ಗಾತ್ರದಲ್ಲಿ ಸೂರ್ಯನನ್ನು ಅದೆಷ್ಟು ಬಾನು ಮಿಕ್ಕಿರುವಿ ಎಂಬುವುದು ಗೊತ್ತಾಗದು ಮಣ್ಣಿನ ಮಡಿಲ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನು ಆಕ್ರಮಿಸಿದ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ಣಿಟ್ಟಿ. ಓ ಮಾತೋ ಮಹಿಮನೆ, ನಿನ್ನ ಎದೆಯೊಳು ಮಲಗಿರುವ ಅಗ್ನಿ.